Hello hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಕುಕ್ಕರ್ನಲ್ಲಿ ಅಡುಗೆ ಮಾಡುವಾಗ ನೀರು ಲೀಕೇಜ್ ಆಗದ ಹಾಗೆ ಗ್ಯಾಸ್ಕೆಟ್ ವಿಸಿಲ್ ಬಗ್ಗೆ ಕೆಲವೊಂದು ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕುಕ್ಕರ್ನಲ್ಲಿ ಅಡುಗೆ ಮಾಡುವ ಮೊದಲು ಹ್ಯಾಂಡಲ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಕೆಲವು ಸರಿ ಹ್ಯಾಂಡಲ್ ಲೂಸ್ ಆಗಿರ್ತದೆ, ಲೂಸ್ ಆಗಿದ್ದರೆ ಟೈಟ್ ಮಾಡಬೇಕು. ಹ್ಯಾಂಡಲ್ ಲೂಸ್ ಆಗಿರುವ ಕುಕ್ಕರಿನಲ್ಲಿ ಏನಾದರೂ ಅಡುಗೆ ಮಾಡ್ತೀವಿ, ಎತ್ತಿ ಇಡುವಾಗ ಭಾರಕ್ಕೆ ಹ್ಯಾಂಡಲ್ ಕಟ್ಟಾಗಿ ಕುಕ್ಕರ್ ಕೆಳಗೆ ಬೀಳುವಂತಹ ಚಾನ್ಸಸ್ ಇರ್ತದೆ. ಕುಕ್ಕರ್ನಲ್ಲಿ ಏನಾದರೂ ಅಡುಗೆ ಮಾಡಿರ್ತೀವಿ, ಬಳಸುವ ಟೈಮಿನಲ್ಲಿ ಕುಕ್ಕರನ್ನು ಒಂದೇ ಕೈಯಲ್ಲಿ ತಂದು ಇಡುವುದು, ಕುಕ್ಕರ್ ಭಾರವಾಗಿರ್ತದೆ, ಕುಕ್ಕರ್ ಒಳಗೆ ಅನ್ನ ಸಾಂಬಾರು ಇರ್ತದೆ. ಅಂಥ ಟೈಮಿನಲ್ಲಿ ಹ್ಯಾಂಡಲನ್ನು ಒಂದೇ ಕೈಯಲ್ಲಿ ಎತ್ತುವುದರಿಂದ ಬೇಗ ಹ್ಯಾಂಡಲ್ ಲೂಸ್ ಆಗೋದು ಆಗ್ತದೆ. ಹ್ಯಾಂಡಲ್ ಲೂಸ್ ಇದ್ದರೆ ಟೈಟ್ ಮಾಡ್ತಾ ಇರಬೇಕು. ಕುಕ್ಕರ್ನ ಗ್ಯಾಸ್ಕೆಟನ್ನು ಹಾಕುವಾಗ ತುಂಬ ಕರೆಕ್ಟಾಗಿ ಹಾಕಬೇಕು. ಕೆಲವೊಮ್ಮೆ ಅವಸರದಲ್ಲಿ ಅರ್ಧಂಬರ್ಧ ಹಾಕಿರ್ತೀವಿ. ನೋಡಿ, ಗ್ಯಾಸ್ಕೆಟ್ ಈ ರೀತಿ ಇರ್ತದೆ, ಸರಿಯಾಗಿ ಗ್ಯಾಸ್ಕೆಟನ್ನು ಹಾಕಿರುವುದಿಲ್ಲ. ಲಿಡ್ಡನ್ನು ಕ್ಲೋಸ್ ಮಾಡಿದಾಗ ಕುಕ್ಕರಿಂದ ನೀರು ಲೀಕೇಜ್ ಆಗುವಂತಹ ಚಾನ್ಸಸ್ ಇರ್ತದೆ. ಗ್ಯಾಸ್ಕೆಟನ್ನು ಕರೆಕ್ಟಾಗಿ ಹಾಕಬೇಕು. ಲಿಡ್ಡನ್ನು ಕ್ಲೋಸ್ ಮಾಡುವ ಮೊದಲು ಗ್ಯಾಸ್ಕೆಟ್ ಕರೆಕ್ಟಾಗಿ ಹಾಕಿದ್ವಾ ಇಲ್ವಾ ಅಂತ ಚೆಕ್ ಮಾಡಬೇಕು. ನೋಡಿ ಹಾಕಬೇಕು, ಇಲ್ಲದಿದ್ದರೆ ಕುಕ್ಕರ್ ಲೀಕೇಜ್ ಆಗ್ತದೆ. ಕುಕ್ಕರ್ನ ಗ್ಯಾಸ್ಕೆಟನ್ನು ಉಪಯೋಗಿಸಿದ ತಕ್ಷಣ ಗ್ಯಾಸ್ಕೆಟನ್ನು ಕ್ಲೀನಾಗಿ ಸೋಪ್ ಹಾಕಿ ವಾಶ್ ಮಾಡಿ ಫ್ರಿಜ್ಜಿನಲ್ಲಿ ಅಥವಾ ಬಕೆಟಿನಲ್ಲಿ ನೀರನ್ನು ಹಾಕಿ ಅದರಲ್ಲಿ ಗ್ಯಾಸ್ಕೆಟನ್ನು ಇಟ್ಟಾಗ ಗ್ಯಾಸ್ಕೆಟ್ ತುಂಬ ದಿನ ಬಾಳಿಕೆ ಬರ್ತದೆ. ಗ್ಯಾಸ್ಕೆಟ್ ತುಂಬ ಲೂಸ್ ಇದ್ದರೆ ನೀರು ಲೀಕೇಜ್ ಆಗ್ತದೆ. ಈ ರೀತಿ ಫ್ರಿಜ್ಜಿನಲ್ಲಿ ಅಥವಾ ಬಕೆಟಿನಲ್ಲಿ ನೀರನ್ನು ಹಾಕಿ ಗ್ಯಾಸ್ಕೆಟ್ ಇಡೋದ್ರಿಂದ ಗ್ಯಾಸ್ಕೆಟ್ ಟೈಟ್ ಆಗ್ತದೆ, ಕುಕ್ಕರಿಂದ ನೀರು ಲೀಕೇಜ್ ಆಗೋದಿಲ್ಲ. ಕೆಲವು ಗ್ಯಾಸ್ಕೆಟ್ ತುಂಬ ಹಳೇದಾದಾಗೆ ಸೈಡಿನಲ್ಲಿ ಕಟ್ಟಾಗಿರ್ತದೆ. ಇಲ್ಲಿ ನೋಡಿ ಕಟ್ಟಾಗಿರ್ತದೆ. ಅಂಥ ಗ್ಯಾಸ್ಕೆಟನ್ನು ಉಪಯೋಗಿಸಬಾರ್ದು. ಗ್ಯಾಸ್ಕೆಟ್ ಕಟ್ಟಾಗಿದ್ದರೆ ಚೇಂಜ್ ಮಾಡಬೇಕು. ಕುಕ್ಕರಿನಲ್ಲಿ ರೈಸ್ ಮಾಡಿದಾಗ ರೈಸ್ ಉದುರುದುರಾಗಿ ಇರಲ್ಲ, ಮತ್ತು ಕುಕ್ಕರ್ ಸೈಡಿಗೆ ಎಲ್ಲ ಅಂಟಿ ಇರ್ತದೆ. ಕುಕ್ಕರಿನಲ್ಲಿ ರೈಸ್ ತುಂಬ ಚೆನ್ನಾಗಿ ಉದುರುದುರಾಗಿ ಆಗಬೇಕಾದ್ರೆ ಕುಕ್ಕರ್ಗೆ ಕೆಳಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಚ್ಚಬೇಕು. ಫಸ್ಟಿಗೆ ಎಣ್ಣೆ ಹಚ್ಚಿ ನಂತರ ರೈಸ್ ಮಾಡೋದ್ರಿಂದ ರೈಸ್ ತುಂಬ ಚೆನ್ನಾಗಿ ಉದುರುದುರಾಗಿ ಆಗ್ತದೆ. ಕುಕ್ಕರ್ನ ಮುಚ್ಚಳ ಹಾಕಿ ಆವಾಗಲೇ ವಿಸಿಲ್ ಹಾಕಬಾರ್ದು. ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ನೋಡಿ, ಈ ರೀತಿ ಬಿಸಿ ಬಿಸಿ ಗಾಳಿ ಬರ್ತದಲ್ಲ, ಆವಾಗ ವಿಸಿಲನ್ನು ಹಾಕಬೇಕು. ರೈಸ್ ತಲ ಹಿಡಿಯುವುದಿಲ್ಲ. ನೋಡಿ, ರೈಸ್ ಎಷ್ಟು ಉದುರುದುರಾಗಿ ಚೆನ್ನಾಗಿ ಬಂದಿದೆ. ಕುಕ್ಕರಿಗೆ ಎಣ್ಣೆ ಹಾಕಿರೋದ್ರಿಂದ ರೈಸ್ ಸ್ವಲ್ಪ ಸಹ ಸೈಡಿಗೆ ಕೆಳಗೆ ಅಂಟಲ್ಲ. ಕುಕ್ಕರ್ನಲ್ಲಿ ಬೆಳಿಗ್ಗೆ ತಿಂಡಿ, ಸಾಂಬಾರು ಅಥವಾ ಅನ್ನವನ್ನು ಮಾಡ್ತಾ ಇರ್ತೀವಿ. ಆಫೀಸಿಗೆ ಹೋಗಲಿಕ್ಕೆ ಟೈಮ್ ಆಗಿರ್ತದೆ. ಆವಾಗ ಕುಕ್ಕರನ್ನು ಟ್ಯಾಪ್ನ ಕೆಳಗಿಟ್ಟು ಬೇಗ ಓಪನ್ ಮಾಡ್ತೀವಿ. ಇನ್ನು ಕೆಲವರ ಮನೆಯಲ್ಲಿ ಕಿಚನಲ್ಲಿ ಸಿಂಕ್ ಇರುವುದಿಲ್ಲ, ಅಂಥವರು ಈ ರೀತಿಯಾಗಿರುವಂಥ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ಚೆನ್ನಾಗಿ ನೀರಿನಲ್ಲಿ ನೆನೆಸಿ ಒದ್ದೆ ಮಾಡಿ ಈ ರೀತಿಯಾಗಿ ಲಿಡ್ ಮೇಲೆ ಹಾಕಬೇಕು. ಲಿಡ್ ಮೇಲೆ ಎರಡು ನಿಮಿಷ ಹಾಕಿದರೆ ಸಾಕು. ನಂತರ ಸ್ವಲ್ಪ ಈ ರೀತಿಯನ್ನು ನೀರನ್ನು ಹಾಕಿ ಎರಡು ನಿಮಿಷದಲ್ಲಿ ಈಸಿಯಾಗಿ ಲಿಡ್ಡನ್ನು ಓಪನ್ ಮಾಡ್ಬೋದು. ಕೆಲವರು ಬಿಸಿ ಇರುವಾಗ ವಿಸಿಲನ್ನು ಈ ರೀತಿ ತೆಗಿತಾರೆ ನೋಡಿ, ಈ ರೀತಿ ತೆಗಿಬಾರ್ದು. ಕುಕ್ಕರಿನಲ್ಲಿ ಬೇಳೆ ಬೇಯಿಸುವ ಟೈಮಿನಲ್ಲಿ ವಿಸಿಲ್ ಬರುವಾಗ ನೀರು ಲೀಕೇಜ್ ಆಗ್ತಾ ಇರ್ತದೆ. ಸಾರು ಮಾಡಲಿಕ್ಕೆ ಬೇಳೆಯನ್ನು ಮಾತ್ರ ನಾವು ಬೇಯಲಿಕ್ಕೆ ಇಟ್ಟಿರ್ತೀವಿ. ವಿಸಿಲ್ ಬರುವಾಗ ನೀರು ಲೀಕೇಜ್ ಆಗ್ತಾ ಇರ್ತದೆ. ನೀರು ಲೀಕೇಜ್ ಆಗಬಾರ್ದಾದ್ರೆ ಒಂದು ಸ್ಪೂನ್ ತೆಂಗಿನ ಎಣ್ಣೆಯನ್ನು ಬೇಳೆಗೆ ಹಾಕಿ ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡಿ ನೀರನ್ನು ಹಾಕಿ. ನೀರನ್ನು ಸಹ ಅಷ್ಟೇ ಜಾಸ್ತಿ ಹಾಕಬಾರ್ದು. ಒಂದು ಕಪ್ ಬೇಳೆಗೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕಬೇಕು. ಜಾಸ್ತಿ ನೀರು ಹಾಕಿದರೆ ನೀರು ಲೀಕೇಜ್ ಆಗ್ತದೆ. ತೊಗರಿಬೇಳೆಯನ್ನು ನಾವು ಯಾವತ್ತು ಕುಕ್ಕರಿಗೆ ಹಾಕುವ ಮುಂಚೆ ಅರ್ಧ ಗಂಟೆ ಮುಂಚೆ ನೆನೆಸಿ ಇಟ್ಟು ನಂತರ ಕುಕ್ಕರಿಗೆ ಹಾಕಬೇಕು. ಬೇಳೆ ಬೇಗನೆ ಬೇಯ್ತದೆ, ಗ್ಯಾಸ್ ಅಷ್ಟೊಂದು ವೇಸ್ಟ್ ಆಗೋದಿಲ್ಲ. ನಂತರ ಮುಚ್ಚಳವನ್ನು ಕ್ಲೋಸ್ ಮಾಡುವ ಟೈಮಿನಲ್ಲಿ ನೋಡಿ ಈ ರೀತಿಯಾಗಿ ಲಿಡ್ಡಿಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಬ್ರಷ್ನಿಂದ ಹಚ್ಚಬೇಕು. ಗ್ಯಾಸ್ಕೆಟಿಗೆ ಒಂದು ಡ್ರಾಪಿನಷ್ಟು ಎಣ್ಣೆಯನ್ನು ಹಚ್ಚಿ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟರೆ ಲೀಕೇಜ್ ಆಗೋದಿಲ್ಲ. ನೋಡಿ ಈಗ ಬೇಳೆ ಇಟ್ಟಿದ್ದೇನೆ, ಇಲ್ಲಿ ನೋಡಿ ವಿಸಿಲ್ ಬರ್ತಾ ಇದೆ ನೋಡಿ, ಸ್ವಲ್ಪ ಸಹ ನೋಡಿ ನೀರು ಲೀಕೇಜ್ ಆಗ್ತಾ ಇಲ್ಲ ನೋಡಿ. ಕುಕ್ಕರ್ನಲ್ಲಿ ಅನ್ನಕ್ಕೆ ಇಡುವಾಗ ನೀರಿನ ಅಳತೆ ಕರೆಕ್ಟಾಗಿ ನೋಡಬೇಕು ನೋಡಿ. ಈ ರೀತಿ ಅಕ್ಕಿ ನೀರು ಹಾಕಿ ಇಡುವಾಗ ನೋಡಿ ಇಲ್ಲಿ ಸ್ಕ್ರೂ ಇದೆ ನೋಡಿ, ಹ್ಯಾಂಡಲ್ ಇದು ನೋಡಿ. ಇದಕ್ಕಿಂತ ಕೆಳಗೆ ನೀರು ಇರಬೇಕು, ಇದಕ್ಕಿಂತ ಮೇಲೆ ನೀರು ಬರಬಾರ್ದು. ಕುಕ್ಕರ್ನಲ್ಲಿ ರೈಸ್ ಮಾಡುವಾಗ ನೀರು ಲೀಕೇಜ್ ಆಗ್ತದೆ. ನೀರು ಲೀಕೇಜ್ ಆಗಬಾರ್ದಾದರೆ ಈ ರೀತಿ ಕಾಟನ್ ಬಟ್ಟೆಯನ್ನು ಲಿಡ್ ಮೇಲೆ ಇಡಬೇಕು ನೋಡಿ. ಇದನ್ನು ಕ್ಲೋಸ್ ಮಾಡಬಾರ್ದು, ಇದು ಓಪನ್ ಇರಬೇಕು. ಕುಕ್ಕರಿಂದ ವಿಸಿಲ್ ಬರುವಾಗ ನೀರು ಲೀಕೇಜ್ ಆಗಿ ಲಿಡ್ ಸ್ಟವ್ ಎಲ್ಲ ತುಂಬ ಗಲೀಜಾಗಿರ್ತದೆ. ಅದನ್ನು ಕ್ಲೀನ್ ಮಾಡೋದು ಇನ್ನೊಂದು ಎಕ್ಸ್ಟ್ರಾ ಕೆಲಸ ಆಗ್ತದೆ. ಈಗ ವಿಸಿಲ್ ಬರ್ತಾ ಇದೆ ನೋಡಿ. ನಾವು ಬಟ್ಟೆ ಇಟ್ಟಿದ್ದೇವಲ್ಲ ಅಲ್ಲಿ ಮಾತ್ರ ನೀರಿರ್ತದೆ, ಕೆಳಗೆ ಉಕ್ಕಿ ನೀರು ಹೋಗೋದಿಲ್ಲ, ಸ್ಟವ್ ಎಲ್ಲ ಗಲೀಜಾಗೋದಿಲ್ಲ, ಕ್ಲೀನಾಗಿರ್ತದೆ ನೋಡಿ. ವಿಸಿಲ್ ಬರ್ತಾ ಇದೆ ನೋಡಿ. ಕುಕ್ಕರ್ನಲ್ಲಿ ಬೇಯಿಸಿ ಆದ ನಂತರ ನೀರನ್ನು ಸಪ್ರೇಟ್ ಮಾಡಲಿಕ್ಕೆ ನಾವು ಸ್ಟ್ರೈನರನ್ನು ಯೂಸ್ ಮಾಡ್ತೇವೆ. ಸ್ಟ್ರೈನರನ್ನು ಯೂಸ್ ಮಾಡದೆ ಈಸಿಯಾಗಿ ನೀರನ್ನು ಸಪ್ರೇಟ್ ಮಾಡ್ಬೋದು. ಮೊದಲಿಗೆ ಕುಕ್ಕರ್ನ ಗ್ಯಾಸ್ಕೆಟನ್ನು ತೆಗಿಬೇಕು, ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಈ ರೀತಿಯಾಗಿ ನೋಡಿ, ಈ ರೀತಿ ಬೆಂಡ್ ಮಾಡಿದರೆ ನೀರೆಲ್ಲ ಸಪ್ರೇಟ್ ಆಗ್ತದೆ. ಈ ರೀತಿಯಾಗಿ ಸುಲಭವಾಗಿ ನೀರನ್ನು ಸಪ್ರೇಟ್ ಮಾಡ್ಬೋದು. ಬೇಳೆ ತರಕಾರಿಯನ್ನು ಬೇಯಿಸಿದಾಗ ಸಹ ನೀರು ಇದೇ ರೀತಿಯಾಗಿ ಸಪ್ರೇಟ್ ಮಾಡ್ಬೋದು. ಸ್ಟ್ರೈನರನ್ನು ಯೂಸ್ ಮಾಡಬೇಕಂತ ಇಲ್ಲ ನೋಡಿ, ಸ್ವಲ್ಪ ಸಹ ನೀರಿಲ್ಲ ನೋಡಿ. ವಾರಕ್ಕೆ ಒಂದು ಸಲ ಆದರೂ ಕುಕ್ಕರ್ನ ಮುಚ್ಚಳದೊಳಗಡೆ ಪಿನ್ ಹಾಕಿ ಕ್ಲೀನ್ ಮಾಡಬೇಕು. ನಾವು ಡೈಲಿ ಕುಕ್ಕರನ್ನು ಯೂಸ್ ಮಾಡ್ತಾ ಇರ್ತೀವಿ, ಅನ್ನ ಸಾಂಬಾರ್ ರೆಸಿಪಿ ಮಾಡ್ತಾ ಇರ್ತೀವಿ, ಅದು ಎಲ್ಲ ಹೋಗಿ ನೋಡಿ ಇದರ ಒಳಗಡೆ ಸೇರಿಕೊಂಡಿರ್ತದೆ. ಅದಕ್ಕೆ ವಾರಕ್ಕೆ ಒಂದು ಸಲ ಆದರೂ ಈ ರೀತಿಯಾಗಿ ಪಿನ್ನಿಂದ ಕ್ಲೀನ್ ಮಾಡಬೇಕು. ಏನಾದರೂ ಬ್ಲಾಕೇಜ್ ಇದ್ದರೆ ಕ್ಲೀನ್ ಆಗ್ತದೆ.
ಕುಕ್ಕರನ್ನು ಡೈಲಿ ವಾಶ್ ಮಾಡ್ತೀವಿ. ರೆಸಿಪಿ ಎಲ್ಲ ಆದ ನಂತರ ಕುಕ್ಕರ್ ಬೆಲ್ಟನ್ನು ಡೈಲಿ ವಾಶ್ ಮಾಡ್ತೀವಿ. ಆದರೆ ವಿಸಿಲನ್ನು ಡೈಲಿ ವಾಶ್ ಮಾಡುವುದೇ ಇಲ್ಲ. ವಾರಕ್ಕೆ ಒಂದು ಸಲ ಆದರೂ ವಿಸಿಲನ್ನು ಕ್ಲೀನ್ ಮಾಡಬೇಕು. ಒಂದು ಪಾತ್ರೆಗೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಸ್ವಲ್ಪ ವಿಮ್ ಲಿಕ್ವಿಡ್, ಒಂದು ಸ್ಪೂನ್ ಅಡುಗೆ ಸೋಡಾವನ್ನು ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವಿಸಿಲ್ ಹಾಕಿ ಇಡಬೇಕು. ಸ್ವಲ್ಪ ಹೊತ್ತು ನೀರಿನಲ್ಲಿ ವಿಸಿಲನ್ನು ಹಾಗೇನೆ ಇಡಬೇಕು. ನಂತರ ಬ್ರಷ್ನಿಂದ ಈ ರೀತಿಯಾಗಿ ಉಜ್ಜಬೇಕು, ಈಸಿಯಾಗಿ ಕ್ಲೀನ್ ಆಗ್ತದೆ. ಕೆಲವು ಸಾರಿ ಸರಿಯಾಗಿ ವಿಸಿಲ್ ಬರೋದಿಲ್ಲ, ನೀರು ಲೀಕೇಜ್ ಆಗ್ತಾ ಇರ್ತದೆ. ವಿಸಿಲನ್ನು ಡೈಲಿ ಯೂಸ್ ಮಾಡೋದ್ರಿಂದ ವಿಸಿಲೊಳಗೆ ಜಿಡ್ಡು ಕಪ್ಪು ಇರ್ತದೆ. ವಾರಕ್ಕೆ ಒಂದು ಸಲ ಆದರೂ ವಿಸಿಲನ್ನು ಈ ರೀತಿ ಕ್ಲೀನಾಗಿ ವಾಶ್ ಮಾಡಬೇಕು. ಕೆಲವೊಂದು ಕುಕ್ಕರ್ನ ವಿಸಿಲನ್ನು ಈಸಿಯಾಗಿ ಓಪನ್ ಮಾಡ್ಬೋದು, ಕೆಲವೊಂದು ಕುಕ್ಕರ್ನ ವಿಸಿಲನ್ನು ಓಪನ್ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥ ಕುಕ್ಕರ್ ವಿಸಿಲನ್ನು ಹಾಗೆ ಕ್ಲೀನ್ ಮಾಡಬೇಕು. ನೀರಿನಲ್ಲಿ ಸ್ವಲ್ಪ ಹೊತ್ತು ವಿಸಿಲನ್ನು ನೆನೆಸಿ ಇಡೋದ್ರಿಂದ ಅದರ ಒಳಗೆ ಇರುವಂಥ ಕಪ್ಪು ಜಿಡ್ಡು ಎಲ್ಲ ನೆನೆದು ಹೊರಗೆ ಬಂದಿರ್ತದೆ. ವಾಶ್ ಮಾಡಿ ಆದ ನಂತರ ಈ ರೀತಿ ನೀರು ಹಾಕಿದಾಗ ವಿಸಿಲ್ನ ಕೆಳಗೆ ಫ್ರೀಯಾಗಿ ನೀರು ಪಾಸ್ ಆಗಬೇಕು. ಆಗ ಯಾವುದೇ ರೀತಿಯ ಬ್ಲಾಕೇಜ್ ಇಲ್ಲ ಅಂತ ಅರ್ಥ. ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ, ಹೊಸತರಂತೆ ಕಾಣಿಸ್ತಿದೆ. ವಾರದಲ್ಲಿ ಒಂದು ಸಲ ಆದರೂ ಈ ರೀತಿಯಾಗಿ ಕುಕ್ಕರ್ ವಿಸಿಲನ್ನು ಕ್ಲೀನ್ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.